ಮೊದಲು ಕೆಟ್ಟವರಾಗಿ ಆಗಲೇ ಗೌರವ ಸಿಗುತ್ತದೆ. 20 ಸಲಹೆಗಳು. ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಕೆಟ್ಟವರಾಗಿದ್ದುಕೊಂಡೇ ಗೌರವವನ್ನು ಹೇಗೆ ಪಡೆಯುವುದು ಎಂದು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಪ್ರತಿಯೊಂದು ಮಾತಿಗೂ ಹೂ ಅನ್ನುವುದು, ಒಪ್ಪಿಗೆ ಸೂಚಿಸುವುದನ್ನು ನಿಲ್ಲಿಸಿ. ಯಾರು ಪ್ರತಿಯೊಬ್ಬರನ್ನು ಖುಷಿಪಡಿಸಲು ಒದ್ದಾಡುತ್ತಾರೋ ಅವರನ್ನೇ ಜಾಸ್ತಿ ಅವಮಾನ ಮಾಡಲಾಗುತ್ತದೆ. ಯಾವಾಗ ನೀವು ನೋ ಎನ್ನುತ್ತೀರೋ, ಬೇಡ ಅಥವಾ ಇಲ್ಲ ಎನ್ನುವುದನ್ನು ಕಲಿತುಕೊಳ್ಳುತ್ತೀರೋ, ಆಗಲೇ ಎದುರಿನವನಿಗೆ ನಿಮ್ಮ ಬೆಲೆ ಅರ್ಥ ಆಗುತ್ತದೆ. ಅವಶ್ಯಕತೆಗಿಂತ ಅಧಿಕ ಬುದ್ಧಿವಂತಿಕೆಯನ್ನು ತೋರಿಸಬೇಡಿ. ಪ್ರತಿಯೊಂದು ವಿಷಯ ತಿಳಿದಿದೆ ಎಂದು ತೋರಿಸುವುದಕ್ಕಿಂತ ಕೆಲವು ವಿಷಯಗಳನ್ನು ತಿಳಿದು ತಿಳಿಯದೇ ಇರುವ ರೀತಿ ಎದುರಿನವನಿಗೆ ಚಿಂತೆಗೀಡು ಮಾಡುತ್ತದೆ. ನಾವು ಏನೇ ಮಾಡಿದರೂ ಇವನಿಗೆ ಗೊತ್ತಾಗುತ್ತದೆ ಎನ್ನುವ ಭಯ ಅವರಲ್ಲಿ ಮೂಡುತ್ತದೆ. ನಿಮ್ಮ ಮೌನವನ್ನೇ ಅಸ್ತ್ರವಾಗಿಸಿ. ಪ್ರತಿಯೊಂದು ಮಾತಿಗೂ ಉತ್ತರ ಕೊಡಬೇಕೆಂದೇನಿಲ್ಲ. ಕೆಲವು ಸಲ ಸುಮ್ಮನಿರುವುದು ಕೂಡ ಎದುರಿನವನ ಧೈರ್ಯಗೆಡಿಸುತ್ತದೆ. ನೀವು ಎಷ್ಟು ಕಮ್ಮಿ ಮಾತನಾಡುತ್ತೀರೋ ಎದುರಿನವರು ಅಷ್ಟು ಜಾಸ್ತಿ ಆಲೋಚನೆಗೆ ಬೀಳುತ್ತಾರೆ. ಎಲ್ಲರಿಗೂ ಸಮ ಪ್ರಮಾಣದಲ್ಲಿ ಗೌರವವನ್ನು ಕೊಡುವ ಅಗತ್ಯವಿಲ್ಲ. ಯಾರ ನಡವಳಿಕೆ ಹೇಗಿರುತ್ತದೆಯೋ ಅದರ ಪ್ರಕಾರ ಗೌರವವನ್ನು ಕೊಡಬೇಕು. ಅವಮಾನ ಮಾಡುವವರಿಗೆ ಅವರ ಸ್ಥಾನವನ್ನು ತೋರಿಸಿ ದೂರದಲ್ಲಿಡಬೇಕು. ಪ್ರತಿ ಸಲ ನಿಮ್ಮ ಲಾಭವನ್ನು ನೋಡದೆ ಸಹಾಯ ಮಾಡುವುದನ್ನು ನಿಲ್ಲಿಸಿ. ಯಾಕೆಂದರೆ ಅಪೇಕ್ಷೆ ಇಲ್ಲದೆ ಸಹಾಯ ಮಾಡುವವರನ್ನು ದುರ್ಬಳಕೆ ಮಾಡಿಕೊಳ್ಳಲಾಗುತ್ತದೆ. ಯಾವಾಗ ನೀವು ಷರತ್ತುಗಳನ್ನಿಟ್ಟು ಸಹಾಯ ಮಾಡುತ್ತೀರೋ ಆಗ ಅವರು ನಿಮ್ಮನ್ನು ಹಗುರವಾಗಿ ತೆಗೆದುಕೊಳ್ಳುವುದನ್ನು ನಿಲ್ಲಿಸುತ್ತಾರೆ. ನಿಮ್ಮ ದೌರ್ಬಲ್ಯವನ್ನು ಎಲ್ಲರಿಗೂ ತೋರಿಸಬೇಡಿ, ಇಲ್ಲದಿದ್ದರೆ ಜನರು ಅದರ ಮೇಲೆಯೇ ದಾಳಿಯನ್ನು ಮಾಡುತ್ತಾರೆ. ನಿಮ್ಮ ನೋವನ್ನು ಹೇಳಿಕೊಳ್ಳುವುದರಿಂದ ಅಲ್ಲ, ಅದನ್ನು ಮೌನವಾಗಿ ಸಹಿಸುವುದರಿಂದ ನಿಮಗೆ ಬೆಲೆ ಸಿಗುತ್ತದೆ. ಯಾಕೆಂದರೆ ನಿಮ್ಮ ನೋವನ್ನು ಹೇಳಿಕೊಂಡರೆ ಜನರು ಅಪಹಾಸ್ಯ ಮಾಡುತ್ತಾರೆ ಅಷ್ಟೇ ಬಿಟ್ಟರೆ ನಿಮ್ಮನ್ನು ಅರ್ಥ ಯಾರೂ ಕೂಡ ಮಾಡಿಕೊಳ್ಳುವುದಿಲ್ಲ. ಕಾರಣವಿಲ್ಲದೆ ನಗುವುದನ್ನು, ತಮಾಷೆ ಮಾಡುವುದನ್ನು ನಿಲ್ಲಿಸಿ. ಯಾರು ಸುಖಾಸುಮ್ಮನೆ ನಗುತ್ತಿರುತ್ತಾರೋ, ಗಂಭೀರತೆಯಿಂದ ಇರುವುದಿಲ್ಲವೋ ಅವರನ್ನು ಜನರು ಕೂಡ ಗಂಭೀರವಾಗಿ ಪರಿಗಣಿಸುವುದಿಲ್ಲ. ನಗಬೇಕು ಹೌದು, ಆದರೆ ಸರಿಯಾದ ಸ್ಥಳದಲ್ಲಿ ಸರಿಯಾದ ಸಮಯದಲ್ಲಿ ನಕ್ಕರೆ ಮಾತ್ರ ನೀವು ಮೌಲ್ಯಯುತ ವ್ಯಕ್ತಿ ಎನಿಸುತ್ತೀರಿ. ನಿಮ್ಮ ಉಪಸ್ಥಿತಿ ಕಡಿಮೆಯೇ ಇರಲಿ, ಆದರೆ ಪರಿಣಾಮಕಾರಿಯಾಗಿರಲಿ. ಪ್ರತಿಯೊಂದು ಜಾಗದಲ್ಲೂ ನಿಮ್ಮ ಉಪಸ್ಥಿತಿ ಇರುವುದರ ಅಗತ್ಯವಿಲ್ಲ. ಜನರಿಗೆ ನಿಮ್ಮ ಬೆಲೆ ತಿಳಿಯಬೇಕಾದರೆ ಮೊದಲು ನಿಮ್ಮ ಉಪಸ್ಥಿತಿಯನ್ನು ಕಡಿಮೆ ಮಾಡಿ. ಎಲ್ಲ ಜಾಗದಲ್ಲೂ ಕಾಣಿಸಿಕೊಳ್ಳುವವನಿಗೆ ಬೆಲೆ ಕಡಿಮೆಯೇ ಇರುತ್ತದೆ. ಕೆಟ್ಟವರೆಂದು ಕರೆಸಿಕೊಳ್ಳಲು ಹೆದರಬೇಡಿ. ನೀವು ಅವರ ನಿಯಂತ್ರಣದಿಂದ ಹೊರಗೆ ಬಂದಾಗಲೇ ಜನರ ದೃಷ್ಟಿಯಲ್ಲಿ ಕೆಟ್ಟವರು ಎಂದು ಎನಿಸಿಕೊಳ್ಳುತ್ತೀರಿ. ಎಲ್ಲರೂ ನಿಮ್ಮಿಂದ ಸಂತುಷ್ಟರಾಗಿದ್ದಾರೆ ಎಂದರೆ ಅದರ ಅರ್ಥ ಎಲ್ಲೋ ನೀವು ನಿಮಗೆ ಮೋಸ ಮಾಡಿಕೊಳ್ಳುತ್ತಿದ್ದೀರಿ. ಅವಮಾನವನ್ನು ಮರೆಯಬೇಡಿ. ಕ್ಷಮಿಸುವುದು ಬೇರೆ ವಿಷಯ, ಆದರೆ ಮರೆತು ಬಿಡುವುದು ದಡ್ಡತನವಾಗುತ್ತದೆ. ಒಂದು ಸಲವಾದ ಅವಮಾನವನ್ನು ಮರೆಯಬಹುದು, ಆದರೆ ಪದೇ ಪದೇ ಆಗಿರುವ ಅವಮಾನವನ್ನು ಮರೆಯಲಾಗುವುದಿಲ್ಲ. ಸುಮ್ಮನಿದ್ದೇ ಅಭಿವೃದ್ಧಿ ಹೊಂದಿ. ಯಾವುದೇ ಕೆಲಸವನ್ನು ಮಾಡುವ ಮೊದಲು ಊರಿಗೆಲ್ಲ ಹೇಳಿಕೊಂಡು ತಿರುಗಬೇಡಿ, ಶತ್ರುಗಳು ಹೆಚ್ಚಾಗುತ್ತಾರೆ. ಸುಮ್ಮನಿದ್ದೇ ಮುಂದುವರಿಯಿರಿ, ಇದೇ ಪರಿಣಾಮಕಾರಿಯಾದ ಉತ್ತರವಾಗಿರುತ್ತದೆ. ಎಲ್ಲರೂ ನಮ್ಮವರಲ್ಲ. ಪ್ರತಿಯೊಂದು ನಗುವು ಗೆಳೆತನದ್ದಾಗಿರುವುದಿಲ್ಲ. ಕೆಲವು ಜನರು ಕೇವಲ ಅವಕಾಶದ ಹುಡುಕಾಟದಲ್ಲಿರುತ್ತಾರೆ. ನೀವು ಜಾಸ್ತಿ ಗೆಳೆತನ ತೋರಿಸಿದರೆ ನಿಮ್ಮನ್ನೇ ಮೊದಲು ಕಚ್ಚುತ್ತಾರೆ. ಜನರಿಗೆ ಸಮಯದ ಬೆಲೆಯನ್ನು ತಿಳಿಸಿ ಹೇಳಿ. ಯಾರು ನಿಮ್ಮ ಸಮಯವನ್ನು ಹಾಳು ಮಾಡುತ್ತಾರೋ ಅವರು ನಿಮ್ಮನ್ನು ಗಂಭೀರವಾಗಿ ಪರಿಗಣಿಸುತ್ತಿಲ್ಲ ಎಂದರ್ಥ. ಸಮಯಕ್ಕೆ ಸರಿಯಾಗಿ ನಿಮ್ಮ ಮಾತನ್ನು ಮುಗಿಸಿ, ಆಗಲೇ ನಿಮ್ಮ ಪ್ರಾಮುಖ್ಯತೆಯನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಶತ್ರುಗಳ ಜೊತೆಗೂ ಶಾಂತವಾಗಿ ವ್ಯವಹರಿಸಿ. ಕೂಗಾಡುವವನು, ಅರಚುವವನು ದುರ್ಬಲನಂತೆ ಕಾಣಿಸುತ್ತಾನೆ ಮತ್ತು ನೇರವಾಗಿರುವ ವ್ಯಕ್ತಿ ಭಯವನ್ನು ಹುಟ್ಟಿಸುತ್ತಾನೆ. ಪ್ರತಿಯೊಬ್ಬರಿಗೂ ಉತ್ತರ ಕೊಡುವ ಅಗತ್ಯವಿಲ್ಲ. ಕೆಲವು ಪ್ರಶ್ನೆಗಳ ಉತ್ತರ ನಿಮ್ಮ ಮೌನವೇ ಆಗಿರುತ್ತದೆ. ಕೆಲವೊಮ್ಮೆ ಮೌನವೇ ಬಲಿಷ್ಠವಾದ ಆಯುಧವಾಗಿರುತ್ತದೆ. ನಿಮ್ಮ ನಿರ್ಧಾರವನ್ನು ಪದೇ ಪದೇ ಬದಲಾಯಿಸಬೇಡಿ. ಪದೇ ಪದೇ ಬದಲಾಗುವವರನ್ನು ಯಾರೂ ಕೂಡ ಗಂಭೀರವಾಗಿ ಪರಿಗಣಿಸುವುದಿಲ್ಲ. ನಿಮಗೆ ನೀವು ಪ್ರಾಮುಖ್ಯತೆಯನ್ನು ಕೊಡುವುದನ್ನು ಕಲಿತುಕೊಳ್ಳಿ. ನಿಮ್ಮನ್ನು ನೀವು ಹಿಂದಿಟ್ಟರೆ ಪ್ರಪಂಚವೇ ನಿಮ್ಮನ್ನು ಹಿಂದಕ್ಕೆ ಇಟ್ಟುಬಿಡುತ್ತದೆ. ಸ್ವಲ್ಪವಾದರೂ ಸ್ವಾರ್ಥಿಯಾಗಿ, ಆಗಲೇ ಜನರು ದಾರಿಗೆ ಬರುತ್ತಾರೆ. ಸಮಯ ಬಂದಾಗ ನಿಮ್ಮ ಪ್ರಾಮುಖ್ಯತೆಯನ್ನು ತೋರಿಸಿಕೊಳ್ಳಬೇಕಾಗುತ್ತದೆ. ಸೌಮ್ಯವಾಗಿರುವ ಜಾಗದಲ್ಲಿ ಸೌಮ್ಯವಾಗಿದ್ದು, ಕಠಿಣವಾಗಿರುವ ಜಾಗದಲ್ಲಿ ಕಠಿಣವಾಗಿರಬೇಕಾಗುತ್ತದೆ. ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ಕೆಟ್ಟವರಾಗಿದ್ದುಕೊಂಡು ಕೂಡ ಗೌರವವನ್ನು ಹೇಗೆ ಪಡೆಯಬಹುದು ಎಂದು ತಿಳಿಸಲಾಗಿದೆ. ನಿಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.